ಇಂಡಿ ಪಟ್ಟಣದ ಹಂಜಿಗಿ ರಸ್ತೆಯಲ್ಲಿ ಕಳ್ಳ ಸಾಗಾಣಿಕೆ ಪಡಿತರ ಅಕ್ಕಿ ಸಾಗಿಸುತ್ತಿರುವ ವಾಹನದ ಮೇಲೆ ದಾಳಿ. ಇಂಡಿ ನಗರದ ಸಿಪಿಐ ಪ್ರದೀಪ್ ಬೀಸೆ ಹಾಗೂ ಆಹಾರ ನಿರೀಕ್ಷಕರಾದ ಪರಮಾನಂದ್ ಹೂಗಾರ್ ಇವರ ನೇತೃತ್ವದಲ್ಲಿ ಇಂಡೂರ್ ಇಂಡಿ ನಗರದ ಹಂಜಿಗಿ ರಸ್ತೆಯಲ್ಲಿ ಒಂದು ಟಮಟಮಿಯಲ್ಲಿ ಏಳುನೂರ ಎಂಬತ್ತು ಕಿಲೋ ಅಕ್ಕಿ, ಪಡಿತರ ಅಕ್ಕಿ ಸಾಗಿಸುತ್ತಿರುವುದನ್ನು ದಾಳಿ ಮಾಡಿ, ದಾಳಿಯಲ್ಲಿ ಅಕ್ಕಿಯನ್ನು ತಮ್ಮ ಸುಪರ್ದಿಗೆ ಆಹಾರ ನಿರೀಕ್ಷಕರು ಪಡೆದುಕೊಂಡಿದ್ದಾರೆ. ಘಟನೆಗೆ ಸಂಬಂಧಪಟ್ಟಂತೆ ಇಂಡಿ ಸಿಪಿಐ ಹಾಗೂ ನಾಲ್ಕು ಜನ ಸಿಬ್ಬಂದಿಗಳು ಹಾಗೂ ಆಹಾರ ನಿರೀಕ್ಷಕರು ಅವರ ಸಿಬ್ಬಂದಿಗಳು ಕೂಡಿ ಇಂಡಿ ನಗರದ ಕರೀಂ ನಗರ ಅಸ್ಲಂ ತಂದೆ ರಂಜಾನ್ ಸಾಬ್ ಬಾಗ್ವಾನ್ ಮತ್ತು ಇನ್ನೋರ್ವ ವ್ಯಕ್ತಿ ರಂಜಾನ್ ಶೇಖ್ ಸಾಬ್ ಶೇಖ್ ಎನ್ನತಕ್ಕಂಥ ನಲವತ್ತ್ಮೂರು ವರ್ಷದ ಓರ್ವ ವ್ಯಕ್ತಿಯನ್ನು ಬಂಧಿಸಿ, ಅವರಿಂದ ಏಳುನೂರ ಎಂಬತ್ತು ಕಿಲೋ ಅಕ್ಕಿ, ಅಂದರೆ ಹತ್ತೊಂಬತ್ತು ಮೂಟೆಯಲ್ಲಿ ಇರತಕ್ಕಂಥ ಅಕ್ಕಿಯನ್ನು ತಮ್ಮ ವಶಕ್ಕೆ ಪಡೆದುಕೊಂಡು ಇಂಡಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ, ಆಹಾರ ನಿರೀಕ್ಷಕರು ಪಂಚನಾಮೆ ಮಾಡಿ ಪೊಲೀಸ್ ಇಲಾಖೆಯ ಸುಪರ್ದಿಗೆ ವಾಹನ ಮತ್ತು ಅಕ್ಕಿಯನ್ನು ಸೇರಿ ಒಪ್ಪಿಸಿರುತ್ತಾರೆ. ಒಟ್ಟು ಮೂಲ ಕಿಮ್ಮತ್ತು ಅಕ್ಕಿ ಇಪ್ಪತ್ತೆರಡು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿಗಳು ಹಾಗೂ K A twenty eight double A two zero one five ನಂಬರಿನ ಟಮ್ ಟಮ್ ಕಿಮ್ಮತ್ತು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಳು ಆಗಬಹುದೆಂದು ಅಂದಾಜಿಸಲಾಗಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಆಟೋ ಡ್ರೈವರನ್ನು ಸುಪರ್ದಿಗೆ ಪಡೆದುಕೊಂಡಿರುತ್ತಾರೆ. ಈ ರೀತಿಯ ಘಟನೆಗಳು ವಿಜಯಪುರ ತಾಲೂಕಿನಲ್ಲಿಯೂ ಕೂಡ ಆಹಾರ ನಿರೀಕ್ಷಕರು ಮತ್ತು ಪೊಲೀಸ್ ಸಿಬ್ಬಂದಿಗಳು ಒಂದು ವೇಳೆ ಸೂಕ್ತವಾದ ತನಿಖೆ ವಹಿಸಿ ಪಡಿತರ ಕಳ್ಳ ಸಾಗಾಣಿಕೆ ಅಕ್ಕಿಯನ್ನು ಸಪ್ಲೈ ಮಾಡುವುದನ್ನು ನಿಲ್ಲಿಸಿದರೆ ಇಲ್ಲಿಯ ಜನರಿಗೆ ಅನುಕೂಲ ಆಗುವುದೆಂದು ಜನರ ಒಂದು ಕಳಕಳಿ ವಿನಂತಿ ಇರುತ್ತದೆ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।